ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಕರ್ನಾಟಕ ರಾಜ್ಯದ ಭವ್ಯ ಇತಿಹಾಸದಲ್ಲಿ ಹಂಪಿಯ ಸ್ಥಾನ ಬಹಳ ಮಹತ್ವದ್ದಾಗಿದೆ. ಹಂಪಿಯು ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿಗೆ ಸೇರಿದ ಸ್ಥಳವಾಗಿದೆ. ಇದು ತುಂಗಭದ್ರಾ ನದಿಯ ತಟದ ಮೇಲೆ ಸ್ಥಿತವಿದೆ. ಹಂಪಿ ನಮ್ಮ ಕರ್ನಾಟಕದ ಅತ್ಯಂತ ಪುರಾತನ ಪಟ್ಟಣಗಳಲ್ಲಿ ಒಂದು. ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿ ಮೆರೆದ ಕೀರ್ತಿ ಈ ಹಂಪಿಗಿದೆ. ಶ್ರೀಕೃಷ್ಣ ದೇವರಾಯರ ಕಾಲದಲ್ಲಿ ಹಂಪಿಯ ಖ್ಯಾತಿ ಮುಗಿಲು ಮುಟ್ಟಿತ್ತು. ಹಂಪಿಯ ಬೀದಿ ಬೀದಿಗಳಲ್ಲೂ ಚಿನ್ನ, ವಜ್ರ, ವೈಡೂರ್ಯಗಳನ್ನೆಲ್ಲ ಸೇರಿನ ಲೆಕ್ಕದಲ್ಲಿ ಮಾರಾಟ ಮಾಡಲಾಗುತ್ತಿತ್ತು. ಇದು ಆ ಕಾಲದ ಹಂಪಿಯ ಶ್ರೀಮಂತಿಕೆಯನ್ನು ತೋರಿಸುತ್ತದೆ. ವಿಜಯನಗರ ಸಾಮ್ರಾಜ್ಯದ ವೈಭವವನ್ನು ಕಣ್ತುಂಬಿಕೊಳ್ಳಲೆಂದೇ ಆ ಕಾಲದಲ್ಲಿ ವಿದೇಶಿಗರೂ ಸಹ ಹಂಪಿಗೆ ಆಗಮಿಸುತ್ತಿದ್ದರು. ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ ಹಂಪಿಯ ವೈಭವ ಮರೆಯಾಯಿತು. ಆದರೆ ಹಂಪಿಯಲ್ಲಿ ಪ್ರಸ್ತುತವೂ ಕಾಣಸಿಗುವಂತಹ ಅವಶೇಷಗಳು ಅಂದಿನ ಗತವೈಭವಕ್ಕೆ ಸಾಕ್ಷಿಯಾಗಿ ನಿಂತಿವೆ. ಹಂಪಿಯಲ್ಲಿ ಅಂದಿನ ವಿಜಯನಗರ ಅರಸರ ವೈಭವವನ್ನು ಸಾರುವ ಅವಶೇಷಗಳ ನಡುವೆಯೇ ಸಾಕಷ್ಟು ಸುಂದರವಾದ ದೇಗುಲಗಳಿವೆ. ಅಂತಹ ದೇಗುಲಗಳಲ್ಲಿ ಪ್ರಮುಖವಾದದ್ದು ಹಂಪಿಯ ಅಧಿಪತಿ ವಿರೂಪಾಕ್ಷ ದೇಗುಲ. ಇಂದು ನಾವು ಹಂಪಿಯ ಸುಪ್ರಸಿದ್ಧ ವಿರೂಪಾಕ್ಷ ದೇಗುಲದ ಬಗ್ಗೆ ಹಲವು ಕುತೂಹಲಭರಿತ ಮಾಹಿತಿಗಳನ್ನು ಈ ನಮ್ಮ ಸಂಚಿಕೆಯಲ್ಲಿ ಬಿತ್ತರಿಸುತ್ತಲಿದ್ದೇವೆ. ಹಂಪಿ ವಿಜಯನಗರ ಸಾಮ್ರಾಜ್ಯಕ್ಕೂ ಮೊದಲೇ ಅಸ್ತಿತ್ವದಲ್ಲಿದ್ದಂತಹ ಪಟ್ಟಣ. ಮೊದಲು ಪಂಪಾ ಕ್ಷೇತ್ರ ಎಂದು ಕರೆಸಿಕೊಳ್ಳುತ್ತಿದ್ದ ನಗರವೇ ಈಗಿನ ಹಂಪಿ. ಪಂಪಾಪತಿಯಾದ ವಿರೂಪಾಕ್ಷ ಸ್ವಾಮಿಯ ಗುಡಿಯ ಸುತ್ತಲೂ ಬೆಳೆದ ನಗರ ಈ ಪಂಪಾಪಟ್ಟಣ. ವಿರೂಪಾಕ್ಷ ದೇಗುಲ ಶಿವಪರಮಾತ್ಮನ ಮತ್ತೊಂದು ರೂಪವಾದ ವಿರೂಪಾಕ್ಷ ಹಾಗೂ ಅವರ ಪತ್ನಿ ಪಂಪಾದೇವಿಗೆ ಮೀಸಲಾಗಿರುವ ದೇಗುಲ. ವಿರೂಪಾಕ್ಷ ದೇವರು ಹಂಪಿಯ ಅಧಿದೇವರು. ವಿರೂಪಾಕ್ಷರನ್ನು ಪಂಪಾಪತಿ ಎಂಬ ಹೆಸರಿನಿಂದಲೂ ಸಹ ಕರೆದು ಪೂಜಿಸಲಾಗುತ್ತದೆ. ಹಂಪಿಯಲ್ಲಿ ಅತ್ಯಂತ ಹಳೆಯ ಹಾಗೂ ಈಗಲೂ ಪೂಜೆ ನೆರವೇರುತ್ತಿರುವಂತಹ ಕೆಲವೇ ಕೆಲವು ದೇಗುಲಗಳಲ್ಲಿ ಈ ದೇಗುಲವೂ ಸಹ ಒಂದು. ವಿಜಯನಗರ ಅರಸರ ಕಾಲಾವಧಿಯಲ್ಲಿ ದೇವಾಲಯ ಸುಂದರ ಕಲಾಕೃತಿಗಳಿಂದ ಅಲಂಕೃತವಾಗಿತ್ತು. ವಿಜಯನಗರ ಅರಸರ ಆಡಳಿತಾವಧಿಯಲ್ಲಿ ಹಂಪಿಗೆ ಭೇಟಿ ನೀಡಿದ್ದಂತಹ ಅನೇಕ ಪ್ರವಾಸಿಗರು ತಮ್ಮ ಪ್ರವಾಸ ಕಥನಗಳಲ್ಲಿ ಹಂಪಿಯ ಹಿರಿಮೆ ಹಾಗೂ ವಿರೂಪಾಕ್ಷ ದೇಗುಲದ ವೈಭವವನ್ನು ದಾಖಲಿಸಿದ್ದಾರೆ. ಪೌರಾಣಿಕ ಹಿನ್ನೆಲೆ. ವಿರೂಪಾಕ್ಷ ದೇವಾಲಯದ ಸಮೀಪವೇ ತುಂಗಭದ್ರಾ ನದಿ ಮಂದಗಮನೆಯಾಗಿ ಪ್ರವಹಿಸುತ್ತಲಿದ್ದಾಳೆ. ತುಂಗಭದ್ರಾ ನದಿಯ ಪ್ರಾಚೀನ ಹೆಸರು ಪಂಪಾ ನದಿ ಮತ್ತು ಪಂಪ ಎಂದರೆ ಸೃಷ್ಟಿಕರ್ತ ಬ್ರಹ್ಮದೇವರ ಮಾನಸಪುತ್ರಿ. ಅಷ್ಟೇ ಅಲ್ಲದೆ ಈಕೆ ಲಯಕರ್ತ ಶಿವಪರಮಾತ್ಮರ ನಿಷ್ಠಾವಂತ ಆರಾಧಕಳು. ಶಿವಪರಮಾತ್ಮರನ್ನೇ ತಮ್ಮ ಪತಿಯಾಗಿ ಪಡೆಯಬೇಕೆನ್ನುವ ಉದ್ದೇಶದಿಂದಲೇ ಪಂಪಳು ಈ ಸ್ಥಳದಲ್ಲಿ ಶಿವಪರಮಾತ್ಮರನ್ನು ಕುರಿತು ತಪಸ್ಸನ್ನು ಮಾಡುತ್ತಾಳೆ. ಕೊನೆಗೂ ಶಿವದೇವರನ್ನು ಮೆಚ್ಚಿಸಿ ಸರ್ವ ದೇವತೆಗಳ ಸಮಕ್ಷಮದಲ್ಲಿ ಶಿವದೇವರನ್ನು ಮದುವೆಯಾಗುತ್ತಾಳೆ. ಮದುವೆಯಾದ ನಂತರ ಶಿವಪರಮಾತ್ಮರು ವಿರೂಪಾಕ್ಷ ಎಂಬ ನಾಮಾಂಕಿತದೊಂದಿಗೆ ಪಂಪಾದೇವಿಯೊಂದಿಗೆ ಈ ಸ್ಥಳದಲ್ಲಿ ನೆಲೆ ನಿಲ್ಲುತ್ತಾರೆ. ವಿರೂಪಾಕ್ಷ ಎಂದರೆ ಓರೆಯಾದ ಕಣ್ಣುಗಳನ್ನು ಹೊಂದಿರುವವನು ಎಂದರ್ಥ. ಶಿವಪರಮಾತ್ಮರಿಗೆ ಮೂರು ಕಣ್ಣುಗಳಿವೆ ಎಂಬ ಅಂಶವನ್ನು ಈ ಹೆಸರು ಸೂಚಿಸುತ್ತದೆ. ಪಂಪಾದೇವಿಯ ಪತಿಯಾದ್ದರಿಂದಲೇ ವಿರೂಪಾಕ್ಷರಿಗೆ ಪಂಪಾಪತಿ ಎಂಬ ಮತ್ತೊಂದು ಹೆಸರು ಸಹ ಇದೆ. ಪಂಪಾದೇವಿ ನೆಲೆಸಿರುವಂತಹ ಕ್ಷೇತ್ರವಾದ್ದರಿಂದ ಹಂಪಿ ಪಂಪಾ ಕ್ಷೇತ್ರ ಎಂದು ಪ್ರಾಚೀನ ಕಾಲದಲ್ಲಿ ಕರೆಸಿಕೊಳ್ಳುತ್ತಲಿತ್ತು. ಅಲ್ಲದೆ ಇಲ್ಲಿ ಪ್ರವಹಿಸುವ ತುಂಗಭದ್ರಾ ನದಿಯೂ ಸಹ ಪಂಪಾ ಎಂದೇ ಕರೆಸಿಕೊಳ್ಳುತ್ತಲಿತ್ತು. ವಾನರ ಸಹೋದರರಾದ ವಾಲಿ ಸುಗ್ರೀವರ ರಾಜಧಾನಿ ಕಿಷ್ಕಿಂದೆ ಹಂಪಿಗೆ ಸಮೀಪದ ಆನೆಗುಂದಿಯಾಗಿತ್ತು. ತ್ರೇತಾಯುಗದ ರಾಮಾಯಣ ಕಾಲದಲ್ಲಿ ಪ್ರಭು ಶ್ರೀರಾಮಚಂದ್ರರು ಸಹ ಈ ವಿರೂಪಾಕ್ಷ ದೇಗುಲಕ್ಕೆ ಭೇಟಿಯನ್ನು ನೀಡಿದ್ದರಂತೆ. ವಿರೂಪಾಕ್ಷ ವಿಜಯನಗರ ಅರಸರ ಕುಲದೈವ. ಹಂಪಿಯ ವಿರೂಪಾಕ್ಷ ದೇಗುಲವು ಗಾತ್ರ ವಿಸ್ತಾರದಲ್ಲಿ ಅಗಾಧವಾಗಿರುವಂತೆಯೇ ಅದರ ಸೌಂದರ್ಯವೂ ಕೂಡ ಅನುಪಮವಾಗಿದೆ. ಹಂಪಿಯ ವಿರೂಪಾಕ್ಷ ದೇಗುಲ ಪ್ರಾರಂಭದಲ್ಲಿ ತುಂಬ ಸಣ್ಣದಾಗಿತ್ತಂತೆ. ಆ ಬಳಿಕ ವಿಜಯನಗರ ಸಾಮ್ರಾಜ್ಯದ ಆಡಳಿತಾವಧಿಯಲ್ಲಿ ಒಂದು ದೊಡ್ಡ ದೇಗುಲ ಸಂಕೀರ್ಣವಾಗಿ ಅಭಿವೃದ್ಧಿಗೊಂಡಿತು. ಹಂಪೆಯ ವಿರೂಪಾಕ್ಷ ದೇಗುಲಕ್ಕೆ ಎರಡು ಗೋಪುರಗಳಿವೆ. ಈ ಗೋಪುರಗಳಲ್ಲಿ ಹೆಚ್ಚು ಗಮನ ಸೆಳೆಯುವುದೇ ದೇಗುಲದ ಎದುರಿನಲ್ಲಿ ಇರುವಂತಹ 11 ಅಂತಸ್ತಿನ 120 ಅಡಿ ಎತ್ತರದ ಭವ್ಯ ಗೋಪುರ. ವಿಶ್ವ ಪರಂಪರೆಯ ತಾಣ ಎನಿಸಿಕೊಂಡಿರುವ ಹಂಪೆಯ ಪ್ರತೀಕ ಎನ್ನಿಸುವಷ್ಟು ಈ ಗೋಪುರ ಪ್ರಸಿದ್ಧವಾಗಿದೆ. ಮುಗಿಲೆತ್ತರಕ್ಕೆ ಏರಿರುವ ಈ ಗೋಪುರವನ್ನು ಬಿಷ್ಟಪ್ಪಯ್ಯ ಗೋಪುರ ಎಂದೇ ಕರೆಯಲಾಗುತ್ತದೆ. ಈ ಗೋಪುರವನ್ನು ಬಿಷ್ಟಪ್ಪಯ್ಯ ಎನ್ನುವ ಮಹಾಪುರುಷರು 17ನೇ ಶತಮಾನದಲ್ಲಿ ಕಟ್ಟಿಸಿದ್ದಾರೆ. ಈ ಗೋಪುರದ ವಿಶೇಷತೆ ಎಂದರೆ ಈ ಗೋಪುರ ಪಿನ್ ಹೋಲ್ ಕ್ಯಾಮರಾದ ತತ್ವವನ್ನಾಧರಿಸಿ ಉಲ್ಟಾ ನೆರಳನ್ನು ಮೂಡಿಸುತ್ತದೆ. ಈ ಗೋಪುರದ ತಲೆಕೆಳಗಾದ ನೆರಳು ದೇವಾಲಯದ ಒಳಗಿನ ಗೋಡೆಯ ಮೇಲೆ ಬೀಳುತ್ತದೆ. ಇದು ವಿಜ್ಞಾನ ಲೋಕಕ್ಕೆ ಸವಾಲೆಂದೇ ಹೇಳಬಹುದಾದ ವಿಸ್ಮಯವೇ ಸರಿ. ಪಿನ್ ಹೋಲ್ ಕ್ಯಾಮರಾದ ತಂತ್ರಜ್ಞಾನವನ್ನು ಗೋಪುರದಲ್ಲಿ ಅಳವಡಿಸಿದಂತಹ ಮಹಾಪುರುಷ ಬಿಷ್ಟಪ್ಪಯ್ಯನವರ ಕೌಶಲ್ಯವನ್ನು ಎಲ್ಲರೂ ಮೆಚ್ಚಲೇಬೇಕು. ವಿರೂಪಾಕ್ಷ ದೇಗುಲದ ಎದುರು ರಥಬೀದಿ ಇದೆ. ಇದನ್ನು ವಿಜಯನಗರ ಆಡಳಿತಾವಧಿಯಲ್ಲಿ ಹಂಪಿ ಬಜಾರ್ ಎಂದು ಕರೆಯಲಾಗುತ್ತಿತ್ತು. ಇದು ಆ ಕಾಲದಲ್ಲಿ ಪ್ರಮುಖವಾದಂತಹ ಮಾರಾಟ ಕೇಂದ್ರ.
ಇಂತಹ ಗತವೈಭವದಿಂದ ಕೂಡಿದ್ದಂತಹ ಹಂಪಿ ನಗರ 1565ರಲ್ಲಿ ಅನ್ಯಧರ್ಮೀಯರ ದಾಳಿಯಿಂದ ನಾಶಗೊಂಡರೂ ವಿರೂಪಾಕ್ಷ ದೇಗುಲಕ್ಕೆ ಹೆಚ್ಚಿನ ಪ್ರಮಾಣದ ಹಾನಿಯಾಗಲಿಲ್ಲ. ಹಾಗಾಗಿಯೇ ಪಂಪಾದೇವಿ ಹಾಗೂ ವಿರೂಪಾಕ್ಷರ ಮೇಲಿನ ಭಕ್ತರ ಭಕ್ತಿಗೆ ಯಾವುದೇ ರೀತಿಯ ಅಡೆತಡೆ ತಂದೊಡ್ಡಲಿಲ್ಲ. 19ನೇ ಶತಮಾನದಲ್ಲಿ ಈ ದೇಗುಲದ ನವೀಕರಣ ಕಾರ್ಯಗಳನ್ನು ಮಾಡಿ ನಾಶವಾದ ಭಾಗಗಳನ್ನು ಪುನರ್ಸ್ಥಾಪಿಸಲಾಗಿದೆ. ಹಂಪಿಯ ವಿರೂಪಾಕ್ಷ ದೇಗುಲದ ಕುರಿತು ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.